ಮ್ಯಾಜಿಕ್ ಟ್ರಾಕ್ಟರ್ ಮತ್ತು ಮಣ್ಣಿನ ಮಾತು. ದೂರದ ಬೆಟ್ಟಗಳ ಮಧ್ಯೆ ನೆಲೆಸಿದ್ದ ಒಂದು ಸುಂದರ ಹಳ್ಳಿ ಇತ್ತು. ಅದರ ಹೆಸರು ಧರಣಿಪುರ. ಈ ಹಳ್ಳಿ ಹಸಿರು ಹೊಲಗಳು, ಹರಿಯುವ ಹಳ್ಳಿಗಳು ಮತ್ತು ದುಡಿಯುವ ರೈತರಿಂದ ಪ್ರಸಿದ್ಧವಾಗಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮಳೆ ಕಡಿಮೆಯಾಗಿದ್ದರಿಂದ ರೈತರ ಬದುಕು ಕಷ್ಟಕರವಾಗಿತ್ತು. ಧರಣಿಪುರದ ಒಬ್ಬ ಪ್ರಾಮಾಣಿಕ ರೈತನು ಶಿವಣ್ಣ. ಅವನಿಗೆ ಐದು ಎಕರೆ ಜಮೀನು, ಒಂದು ಹಳೆಯ ಮನೆ ಮತ್ತು ಒಂದು ತುಂಬಾ ಹಳೆಯ ಟ್ರಾಕ್ಟರ್ ಮಾತ್ರ ಇತ್ತು. ಆ ಟ್ರಾಕ್ಟರ್ ಅವನ ತಂದೆಯ ಕಾಲದಿಂದ ಬಳಕೆಯಲ್ಲಿತ್ತು. ಎಲ್ಲರೂ ಅದನ್ನು ಕಬ್ಬಿಣದ ಮೂಸೆ ಎಂದು ಕರೆಯುತ್ತಿದ್ದರು. ಆದರೆ ಶಿವಣ್ಣ ಅದನ್ನು ಮಗುವಿನಂತೆ ನೋಡಿಕೊಳ್ಳುತ್ತಿದ್ದ.
ಈ ಟ್ರ್ಯಾಕ್ಟರ್ ನನ್ನ ಅಪ್ಪನ ಕಾಲದ್ದು. ನನಗೆ ನನ್ನ ಅಪ್ಪನಿಂದ ಬಂದ ಕೊಡುಗೆ ಇದು. ಇದನ್ನು ಹೇಗೆ ಮರೆಯಲಿ?
ಶಿವಣ್ಣನಿಗೆ ಒಂದು ಮಗಳು ಇದ್ದಳು, ನಂದಿನಿ. ಅವಳು ಶಾಲೆಯಲ್ಲಿ ಓದುತ್ತಿದ್ದಳು. ಓದಿನಲ್ಲಿ ಬುದ್ಧಿವಂತಳಾದ ನಂದಿನಿಗೆ ವಿಜ್ಞಾನದಲ್ಲಿ ವಿಶೇಷ ಆಸಕ್ತಿ. ಅವಳು ಯಾವಾಗಲೂ ಹೊಸ ಯಂತ್ರಗಳ ಬಗ್ಗೆ ಪುಸ್ತಕ ಓದುತ್ತಿದ್ದಳು. ಒಂದು ದಿನ ನಂದಿನಿ ಅಪ್ಪನಿಗೆ ಕೇಳಿದಳು.
ಅಪ್ಪ, ನಮ್ಮ ಟ್ರಾಕ್ಟರ್ ಯಾವಾಗಲೂ ಕೆಟ್ಟು ಹೋಗುತ್ತಾ ಇರುತ್ತದೆ. ಹೊಸದನ್ನು ತೆಗೆದುಕೊಳ್ಳಬಹುದಲ್ಲವಾ?
ಮಗಳೇ, ರೈತನ ಕನಸು ದೊಡ್ಡದಿರುತ್ತದೆ, ಆದರೆ ಜೇಬು ಚಿಕ್ಕದು.
ನಮ್ಮಲ್ಲಿ ಅಷ್ಟು ಹಣ ಇಲ್ಲಮ್ಮ.
ಅದೇ ರಾತ್ರಿ ಭಾರೀ ಮಳೆ ಬಂತು. ಮಳೆ ಜೊತೆಗೆ ಗುಡುಗು, ಮಿಂಚು ಕೂಡ. ಹಳೆಯ ಟ್ರಾಕ್ಟರ್ ಹತ್ತಿರ ಮಿಂಚು ಬಿದ್ದಂತೆ ಕಾಣಿಸಿತು. ಶಿವಣ್ಣ ಗಾಬರಿಯಾಗಿ ಹೊರಗೆ ಓಡಿಬಂದನು. ಆದರೆ ಟ್ರಾಕ್ಟರ್ಗೆ ಏನೂ ಆಗಿರಲಿಲ್ಲ.
ಆ ದೇವರೇ, ನನ್ನ ಟ್ರ್ಯಾಕ್ಟರ್ಗೆ ಏನೂ ಆಗಿಲ್ಲ, ಧನ್ಯವಾದಗಳು ದೇವರೇ.
ಮರುದಿನ ಬೆಳಗ್ಗೆ ಶಿವಣ್ಣ ಟ್ರಾಕ್ಟರ್ ಸ್ಟಾರ್ಟ್ ಮಾಡಲು ಹೋದಾಗ ಅಚ್ಚರಿಯ ಸಂಗತಿ ನಡೆಯಿತು. ಟ್ರಾಕ್ಟರ್ ತಕ್ಷಣ ಸ್ಟಾರ್ಟ್ ಆಯಿತು. ಧ್ವನಿ ಮೃದುವಾಗಿತ್ತು, ಎಂಜಿನ್ ಹೊಸದಂತೆ ಕೆಲಸ ಮಾಡುತ್ತಿತ್ತು. ಅಷ್ಟರಲ್ಲಿ ಒಂದು ಗಂಭೀರವಾದ ಆದರೆ ಸ್ನೇಹಪೂರ್ಣ ಧ್ವನಿ ಕೇಳಿಸಿತು.
ಶಿವಣ್ಣ, ಭಯಪಡಬೇಡ.
ಶಿವಣ್ಣ ಬೆಚ್ಚಿಬಿದ್ದನು.
ಯಾರದು? ಯಾರದು?
ನಾನು ನಿನ್ನ ಟ್ರ್ಯಾಕ್ಟರ್. ಮಣ್ಣಿನ ಆಶೀರ್ವಾದದಿಂದ ನಾನು ಮ್ಯಾಜಿಕ್ ಟ್ರ್ಯಾಕ್ಟರ್ ಆಗಿದ್ದೇನೆ. ನೀನು ಈ ಮಣ್ಣನ್ನು ಪ್ರೀತಿಸಿದ್ದೀಯ, ನಿಷ್ಠೆಯಿಂದ ದುಡಿದಿದ್ದೀಯ. ಅದಕ್ಕಾಗಿ ನನಗೆ ಈ ಶಕ್ತಿ ಬಂದಿದೆ.
ಹೌದಾ? ಆ ದೇವರಿಗೆ ನನ್ನ ಮೇಲೆ ಕರುಣೆ ಬಂದಿತೆ? ಧನ್ಯವಾದಗಳು ದೇವರೇ.
ಶಿವಣ್ಣ ನಂಬಲಾರದೆ ನಿಂತಿದ್ದ. ನಂದಿನಿ ಓಡಿಬಂದು ಈ ದೃಶ್ಯ ನೋಡಿದಳು. ಅವಳ ಕಣ್ಣುಗಳಲ್ಲಿ ಭಯಕ್ಕಿಂತ ಕುತೂಹಲ ಹೆಚ್ಚು. ಆ ದಿನದಿಂದ ಶಿವಣ್ಣನ ಜೀವನವೇ ಬದಲಾಗಿತು. ಟ್ರಾಕ್ಟರ್ ಹೊಲ ಉಳುಮೆ ಮಾಡುತ್ತಿದ್ದಂತೆ ಮಣ್ಣು ಜೀವಂತವಾಗುತ್ತಿತ್ತು. ಬಿತ್ತಿದ ಬೀಜಗಳು ಬೇಗ ಮೊಳೆದು ಗಟ್ಟಿಯಾಗಿ ಬೆಳೆದವು. ನೀರು ಕಡಿಮೆಯಿದ್ದರೂ ಬೆಳೆ ಒಣಗಲಿಲ್ಲ. ನಂದಿನಿ ಈ ಮ್ಯಾಜಿಕ್ ಅನ್ನು ವಿಜ್ಞಾನ ದೃಷ್ಟಿಯಿಂದ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದಳು. ಅವಳು ಟ್ರಾಕ್ಟರ್ ಬಳಿ ಕುಳಿತು ಪ್ರಶ್ನೆಗಳನ್ನು ಕೇಳುತ್ತಿದ್ದಳು.
ಬಂದಿದೆ. ಇದು ಮ್ಯಾಜಿಕ್ ಟ್ರ್ಯಾಕ್ಟರ್ ಹೇಳಿತು. ಮಣ್ಣು, ನೀರು, ಗಾಳಿ ಇವೆಲ್ಲದ ಸಮತೋಲನವೇ ಶಕ್ತಿ.
ಧರಣಿಪುರದ ಇತರ ರೈತರು ಶಿವಣ್ಣನ ಹೊಲ ನೋಡಿ ಆಶ್ಚರ್ಯಪಟ್ಟರು. ಕೆಲವರು ಅಸೂಯೆಪಟ್ಟರು, ಕೆಲವರು ಕುತೂಹಲದಿಂದ ಕೇಳಿದರು.
ಇದೇನಪ್ಪಾ, ರಾಮಯ್ಯನ ಬೆಳೆ ಎಷ್ಟು ಚೆನ್ನಾಗಿ ಬಂದಿದೆ. ಮಳೆ ಇಲ್ಲವೆಂದರೂ ಇಷ್ಟು ಚೆನ್ನಾಗಿ ಬೆಳೆದಿದೆ.
ಒಂದು ದಿನ ಹಳ್ಳಿಗೆ ಹೊರಗಿನ ದೊಡ್ಡ ಕಂಪನಿಯವರು ಬಂದರು.
ಶಿವಪ್ಪ, ನಾವು ಬೆಂಗಳೂರಿನಿಂದ ಬಂದಿದ್ದೇವೆ. ನನಗೆ ನಿಮ್ಮ ಹಳೆಯ ಈ ಟ್ರ್ಯಾಕ್ಟರ್ ಬೇಕು. ನಿನಗೆ ಸಾಕಷ್ಟು ಹಣವನ್ನು ಕೊಡುತ್ತೇವೆ.
ಶಿವಣ್ಣ ಗೊಂದಲಕ್ಕೊಳಗಾದ. ಬಡತನದಿಂದ ಹೊರಬರಲು ಇದು ಸುಲಭ ಮಾರ್ಗವಾಗಿತ್ತು.
ನೋಡೋಣ, ನಾನು ಮನೆಯಲ್ಲಿ ವಿಚಾರಿಸುತ್ತೇನೆ. ನೀವು ನಾಳೆ ಬನ್ನಿ, ಏನೆಂಬುದನ್ನು ಹೇಳುತ್ತೇನೆ ನಿಮಗೆ.
ಅಯ್ಯೋ, ನನಗೇನೂ ಅರ್ಥವಾಗುತ್ತಿಲ್ಲ. ಏನು ಮಾಡಲಿ ನಾನೀಗ? ಓ ಮ್ಯಾಜಿಕ್ ಟ್ರ್ಯಾಕ್ಟರ್, ನೀನೇ ಹೇಳು ಏನು ಮಾಡಲಿ ನಾನು ಎಂದು.
ಆದರೆ ಮ್ಯಾಜಿಕ್ ಟ್ರಾಕ್ಟರ್ ನಿಧಾನವಾಗಿ ಹೇಳಿತು.
ನಿನ್ನ ನಿರ್ಧಾರ ನಿನ್ನದು. ಆದರೆ ಮಣ್ಣನ್ನು ಮಾರಿಬಿಡಬೇಡ.
ಆ ರಾತ್ರಿ ಶಿವಣ್ಣ ನಿದ್ದೆ ಮಾಡಲಿಲ್ಲ. ನಂದಿನಿಯೊಂದಿಗೆ ಮಾತನಾಡಿದನು. ರೀ, ಅದು ಕೇವಲ ಟ್ರ್ಯಾಕ್ಟರ್ ಆಗಿಲ್ಲ, ನಮ್ಮ ಬಾಳಿನ ಬೆಳಗು ದೀಪವಾಗಿದೆ. ಅದನ್ನು ಮಾರಬೇಡಿ, ಅದು ನಮ್ಮ ಅದೃಷ್ಟವಾಗಿದೆ. ಮರುದಿನ ಶಿವಣ್ಣ ಕಂಪನಿಯವರಿಗೆ ನಿರಾಕರಿಸಿದನು.
ಸರ್, ಸಾರಿ ಸರ್, ನಾನು ನನ್ನ ಟ್ರ್ಯಾಕ್ಟರನ್ನು ನಿಮಗೆ ಕೊಡುವುದಿಲ್ಲ. ಇದು ನನ್ನ ಟ್ರ್ಯಾಕ್ಟರ್ ಅಲ್ಲ, ಇದು ಈ ಹಳ್ಳಿಯ ಟ್ರ್ಯಾಕ್ಟರ್.
ಆಮೇಲೆ ಶಿವಣ್ಣ ಒಂದು ಹೊಸ ಕೆಲಸ ಆರಂಭಿಸಿದ. ಎಲ್ಲ ರೈತರಿಗೂ ಮಣ್ಣಿನ ಆರೋಗ್ಯ, ನೀರಿನ ಸಂರಕ್ಷಣೆ, ನೈಸರ್ಗಿಕ ಕೃಷಿ ಬಗ್ಗೆ ತಿಳಿಸತೊಡಗಿದ.
ನೋಡಿ ಸಂಗಪ್ಪ, ನಾವು ಬೆಳೆಗಳಿಗೆ ಯಾವುದೇ ರಾಸಾಯನಿಕಗಳನ್ನು ಬಳಸಬಾರದು ಮತ್ತು ಮಳೆ ನೀರು ಕೊಯ್ಲಿಗಾಗಿ ನೀರನ್ನು ರಕ್ಷಣೆ ಮಾಡಬೇಕು, ಪರಿಸರವನ್ನು ರಕ್ಷಣೆ ಮಾಡಬೇಕು, ಹಾಗೆ ಸರಿಯಾದ ರೀತಿಯಲ್ಲಿ ನೀರಿನ ಬಳಕೆ ಮಾಡಿಕೊಳ್ಳಬೇಕು.
ಮ್ಯಾಜಿಕ್ ಟ್ರಾಕ್ಟರ್ ಎಲ್ಲರ ಹೊಲದಲ್ಲೂ ಕೆಲಸ ಮಾಡುತ್ತಿತ್ತು. ಕೆಲ ವರ್ಷಗಳಲ್ಲಿ ಧರಣೀಪುರ ಒಂದು ಮಾದರಿ ಹಳ್ಳಿಯಾಯಿತು. ದೂರ ದೂರದಿಂದ ಜನ ಅಧ್ಯಯನಕ್ಕೆ ಬರತೊಡಗಿದರು. ನಂದಿನಿ ದೊಡ್ಡ ವಿಜ್ಞಾನಿಯಾಗುವ ಕನಸು ಕಂಡಳು. ಒಂದು ದಿನ ಟ್ರಾಕ್ಟರ್ ನಂದಿನಿಗೆ ಹೇಳಿತು, ನನ್ನ ಮ್ಯಾಜಿಕ್ ಇಷ್ಟು ದಿನ ಮಾತ್ರ. ಮತ್ತೆ ಅದು ಸಾಮಾನ್ಯ ಟ್ರಾಕ್ಟರ್ ಆಯಿತು. ಆದರೆ ಧರಣೀಪುರದ ಮಣ್ಣು ಈಗಾಗಲೇ ಮ್ಯಾಜಿಕ್ ಕಲಿತಿತ್ತು.
ಶಿವಣ್ಣ ನಗುತ್ತಾ ಹೇಳಿದನು, ಮ್ಯಾಜಿಕ್ ಯಂತ್ರದಲ್ಲಿ ಅಲ್ಲ, ಮನುಷ್ಯನ ಮನಸ್ಸಿನಲ್ಲಿ ಇದೆ. ಕಥೆಯ ಸಂದೇಶ: ಪ್ರಕೃತಿಯನ್ನು ಗೌರವಿಸಿದರೆ ಅದು ನಮ್ಮನ್ನು ರಕ್ಷಿಸುತ್ತದೆ. ನಿಜವಾದ ಮ್ಯಾಜಿಕ್ ಪರಿಶ್ರಮ, ಜ್ಞಾನ ಮತ್ತು ಸಹಕಾರ.